ಚಿಕ್ಕೋಡಿ ತಾಲೂಕಿನ ಕಮತೇನಟ್ಟಿ ಗ್ರಾಮದ ವಿರಕ್ತ ಮಠದ ಶಿವಪ್ರಭು ಸ್ವಾಮೀಜಿಗಳ ಅಂತ್ಯಕ್ರಿಯೆ ಶನಿವಾರ ಮಧ್ಯಾಹ್ನ ವೀರಶೈವ ಲಿಂಗಾಯತ ಧರ್ಮದ ವಿಧಿವಿಧಾನಗಳಂತೆ ನೆರವೇರಿತು. ಅನಾರೋಗ್ಯದಿಂದ ಬಳಲುತ್ತಿದ್ದ ಸ್ವಾಮೀಜಿಯವರು ಬೆಳಗಾವಿಯ ಕೆಎಲ್ಇ ಆಸ್ಪತ್ರೆಯಲ್ಲಿ ಶುಕ್ರವಾರ ಚಿಕಿತ್ಸೆ ಫಲಕಾರಿಯಾಗದೆ ನಿಧನರಾಗಿದ್ದರು. ಶುಕ್ರವಾರ ಸಂಜೆ ಪಾರ್ಥಿವ ಶರೀರವನ್ನು ಮಠಕ್ಕೆ ತಂದು ಭಕ್ತರ ದರ್ಶನಕ್ಕೆ ಇಡಲಾಗಿತ್ತು. ಶುಕ್ರವಾರ ರಾತ್ರಿಯಿಂದ ಶನಿವಾರ ಮಧ್ಯಾಹ್ನದವರೆಗೆ ಭಜನೆ, ಪೂಜೆ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಗ್ರಾಮದ ವಿರಕ್ತ ಮಠದ ಆವರಣದಲ್ಲಿ ನಡೆದ ಶಿವಪ್ರಭು ಸ್ವಾಮೀಜಿಯ ಅಂತ್ಯಕ್ರಿಯೆಯಲ್ಲಿ ನಿಡಸೋಸಿಯ ಪಂಚಮ ಶಿವಲಿಂಗೇಶ್ವರ ಸ್ವಾಮೀಜಿ, ಘಟಪ್ರಭದ ಮಲ್ಲಿಕಾರ್ಜುನ ಸ್ವಾಮೀಜಿ, ಶೇಗುಣಸಿಯ ಮಹಾಂತ ಸ್ವಾಮೀಜಿ, ಚಿಕ್ಕೋಡಿಯ ಸಂಪಾದನಾ ಸ್ವಾಮೀಜಿ, ಕಬ್ಬೂರಿನ ಗೌರಿಶಂಕರ ಸ್ವಾಮೀಜಿ, ಮುರುಗೋಡದ ದುರುದುಂಡೇಶ್ವರ ಸ್ವಾಮೀಜಿ, ಬೆಳಗಾವಿಯ ಅಲ್ಲಮಪ್ರಭು ಸ್ವಾಮೀಜಿ, ಆಡಿಯ ಶಿವಾನಂದ ಸ್ವಾಮೀಜಿ, ನಿಡಸೋಸಿಯ ನಿಜಲಿಂಗೇಶ್ವರ ಸ್ವಾಮೀಜಿ, ಮುಖಂಡರಾದ ವಿಜಯ್ ಕೋಠಿವಾಲಾ, ಸಿದ್ದನಗೌಡ ಪಾಟೀಲ್, ಬಿಎಂ ಪಾಟೀಲ್, ಬಾಬುರಾವ್ ಪಾಟೀಲ್, ಬಿಕೆ ಪಾಟೀಲ್ ಸೇರಿದಂತೆ ಸಹಸ್ರಾರು ಭಕ್ತರು ಭಾಗವಹಿಸಿದ್ರು.
ಓಂ ನಮಃ ಶಿವಾಯ. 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 ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ನಾಟಕ ಮಾಡಿದನು ಮತ್ತ ಆಟ್ರೆ ಕ್ಲಿಯರ್ ಮಾಡ್ಕೋತಾನ ಅನ್ನೋದು.
ಧನಂ ಕಾಮಿನ್ಯಂ ಕಾಮಿನ್ಯಾಂ ಕಾಮಸಂಭವ ಪ್ರಯಶ್ಚ ಮೇ. ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಚಂದ್ರಮಾವಪಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ.
ಎತ್ತಿ ಕೊಡ್ರಿ, ಎತ್ತಿ ಕೊಡ್ರಿ.
ಇಲ್ರಿ, ಅಂದ್ರೆ ಇವತ್ತೇ ತಂದಾರ್ರಿ, ಇನ್ನೂ ಇಡ್ತಾರ. ಇನ್ನೂ ಉಪ್ಪು ಹಾಕಿದ ಬಳಿಕ ರೀ ಅದ್ರ ಮೇಲೆ ಇವತ್ತಿ ಒಟ್ಟಿ ಮತ್ತೆ ಭಸ್ಮ ಹಾಕಿ ಮಾಡಿ.
ಹಾ ಹಾ
ಸಾವ್ಕಾಶ ಸಾವ್ಕಾಶ ಆ ಕಡೆ ಇಟ್ಟು ಬಿಡ್ರಿ.
ಅಲ್ಲೇ ಆ ಕಡೆ.
ಗುರುಗಳ, ಆ ಮಾಲಿ ತಗೋರಿ, ಅದು ಮಾಲಿ ತಗೋ.
ಏಣ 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 ಅಣ್ಣ.
ಓ ಶಾಸ್ತ್ರಿ ಅವ್ರ, ಒಂದ್ ಸ್ವಲ್ಪ ಸೈಡ್ ಅವ್ರಲ್ಲ ಒಂದ್ ಮುಖ. ಹಾ, ನಿಮಗೆ ಜಾಸ್ತಿ ಹೇಳ್ಬೇಕ್ರಿ.
ಏನಾಗೈತಿ?
ಹ್ಞೂ ಹಾಂ, ಒಂದಿಟ್ಟು ಅವ್ರ ಒಬ್ರು ಎಲ್ಲರೂ ಒಂದಿಟ್ಟು ಅವ್ರ ಕೂತ್ರೇನೆ ಎಲ್ಲ ಒಂಜರ ಕಾಣ್ತೈತಿ.
ಹಾ,
ಗುರುಗಳ, ಗುರುಗಳ, ಸ್ಟಾರ್ಟ್ ಆಗಿಲ್ರಿ ಅದ.
ಚಾಲು ಐತ್ರಿ.
ಐತ್ರಿ.
ರೆಕಾರ್ಡ್ ಆಲತ್ತಣ ಇಲ್ಲ.
ಇಲ್ಲ, ನಾ ಕಾಣ್ಲಿಲ್ರಿ.
ಓ ಶಾಸ್ತ್ರಿ ಅವ್ರಿ, ನೀವು ಕೂಡ್ರಿ.
ಇರ್ಲಿ ಇರ್ಲಿ.
ಹಾ, ನೀವು ಅಲ್ಲಿ ಕೂತ್ರ ಬರೋಬ್ಬರಿ ಆಕೈತಿ. ಆಯ್ತು.
ಏ ಸಕಾಸ್ ಸಕಾಸ್ ಸಕಾಸ್.
ಆ ಕಡೆನ ಬರದಾರ್ರಿ. ಒಂದ್ ಸ್ವಲ್ಪ ಹಿಂಸರ್ರಿ,
ಸ್ವಾಮಿಗಳು ಹಾ, ಒಂದ್ ಜರ ಸೈಡ್ ಆಗಿ, ಜರ ಸೈಡ್ ಆಗಿ.
ಒಂದ್ ಸ್ವಲ್ಪ ಹಿಂಸರ್ರಿ. ಹಿಂದಿನವ್ರು ಯಾರು ಬರವ್ರು ಬರ್ರಿ, ಬರ್ರಿ. ಏ,
ಹಾ, ಏ ಕುಂಡ್ರೆ.
ಕುಂಡಕ್ರಿ.
ಹಾ, ಕುಂಡ್ರೆ.
ಹಾ ಹಾ.
ಎಲ್ಲಾರು ಕುಂಡ್ರಿ, ಎಲ್ಲಾರು ಕಾಣ್ತೈತೆ.
ನಿಲ್ರಿ, ನಿಲ್ರಿ. ಅಲ್ಲಿ ಇಲ್ರಿ. ಹೆಣ್ಮಕ್ಳು ಅಲ್ಲಿ ಅವ್ರು ಅದಾರ ಪಾಪ.
ಒಂದ್ ಈಟ ಈ ಕಡೆ ಸರಿ. ಅಲ್ಲಿ ಹೆಣ್ಮಕ್ಳು.
ಯಾರ?
ಅಜ್ಜಾರ್ ಮನೆಯವ್ರು ಹೆಣ್ಮಕ್ಳು ಅದಾರಲ್ಲ, ಇಲ್ಲೇ ಅದಾರ ಅವರು.
ಅವ್ರೆ ಮನೆಯವ್ರ ಹೆಣ್ಮಕ್ಳ ಇವ್ರ ದೊಡ್ಡವಾರ್ದವ್ರು.
ಅಲ್ಲಿ ನಾವು ನಮಸ್ಕಾರ ಮಾಡಿ ಹಾಕಿರಿ, ನೀವು ಕುಂಡ್ರಾಗಿಲ್ಲ. ನಾವು ನೋಡಾಕ್ ಮೋತಿ ತೋರ್ಸ್ಬಿಡ್ರಿ.
ನೀವು ಅಷ್ಟೇ ನಿಲ್ಲಾದಿರಿ.
ನಮಸ್ಕಾರ ಮಾಡಿ ಹೋಗ್ತೀವಿ.
ಹಾ, ಬರೇ ಒಂದು 5
ಸೈಡ್ ಆಗ್ರಿ ಅವ್ರಿಗೆ.
ಒಂದ್ ಜರ ಸೈಡ್ ಆಗ್ರಿ.
ಇಲ್ಲ, ಸೈಡ್ ಸರಿ.
ಹಾ, ಆಯ್ತು.
ಈ ಕಡೆ, ಈ ಕಡೆ.
ದೊಡ್ಡವನದು ಕರೀಲ್ಲ.
ಪಪ್ಪ ಇಲ್ಲೇ ಎಲ್ಲೋ ನಿಂತಾನ.
ಪಪ್ಪ ಇಲ್ಲೇ ಅದಾನ ಬಿಡ. ಪಪ್ಪ ಹಿಂದದ.
ಏ ಪಪ್ಪ, ಇಲ್ಲೇ ಎಲ್ಲ ರೇವ ಏನಾದ್ರು ನಿಂತಿದ್ರು ಇದೇ ಈಗ. ಇಲ್ಲೇ ಅದಾರ್ರಿ. ನೋಡ್ರ ಹಚ್ಚಲ ರೇವ ಏನಾಗದು? ಅಣ್ಣ ಬಾ ಈ ಕಡೆ ಮುಂದ್.
ದೊಡ್ಡವನದು ಕರಿ, ದೊಡ್ಡವನದು ಕಳಸ್.
ನೀವು ಜಡ್ಜನ್ ತಗೊಂಡಾರ ಹಿಂದೆ ಬಂದ ಅವ್ರು ಬರ್ತಾರು.
ಒಂದೇ ನಿಮಿಷ ಜರ ನಿಂದ್ರಿ.
ಅದ ಅಲ್ಲೇ ಮುಗಿಸ್ತಾರ್ರಿ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.